ಈ ಸಿನಿಮಾ ಸ್ಟಾರ್ಟ್ ಅಪ್ ಈ ಸಿನಿಮಾದಿಂದಲೇ ನನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು in the film industry. So release ಸ್ವಲ್ಪ ತಡ ಆಯಿತು, ಬಟ್ ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಬಂದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಸಿ ಏನಕ್ಕೆ ಅಂದರೆ ಇಷ್ಟು ವರ್ಷದ ಎಫರ್ಟ್ಸ್ ಏನಿದೆ ಅದು ಇವತ್ತು ಸ್ಕ್ರೀನಲ್ಲಿ ಕಾಣ್ತಿದೆ. ಸೊ ನೆಕ್ಸ್ಟ್ ತಿಂಗಳು ಎಲ್ಲ ಥಿಯೇಟರ್ಲು ಟೆಡ್ಡಿ ಬೇರ್ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ನೀವೆಲ್ಲ. ಸೊ ನನ್ನ ಪಾತ್ರ ಬಂದಿರಲಿ ಸೈಕಾಲಜಿಕಲ್ ಕೌನ್ಸಿಲರ್. ಆ್ಯಂಡ್ ಜಾಸ್ತಿ ವಿಷಯ ಹೇಳಕ್ಕೆ ಇಷ್ಟಪಡ, ಯಾಕೆಂದರೆ ತುಂಬ ಥ್ರಿಲ್ಲಿಂಗ್ ಸಬ್ಜೆಕ್ಟ್ಸ್ ಇದೆ, ಥ್ರಿಲ್ಲಿಂಗ್ ಲೈನ್ಸ್ ಇದೆ ಸಿನಿಮಾದಲ್ಲಿ. ಸೊ ಟ್ರೈಲರ್ ನೋಡೋಕೆ ಸುಮಾರು ಜನ ತಲೆ ಒಳಗೊಂಡಿರ್ಬೇಕು, ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಯಾರು ಏನು ಏನು ಅಂತ ಯಾವುದು ಗೊತ್ತಾಗ್ತಾ ಇರಲ್ಲ ಎಲ್ಲರಿಗೂ. ಇದರಲ್ಲಿ biggest asset of the movie ಅಂತ ಹೇಳಿದ್ರೆ ನಾನು ಶೈಲಜಾ ಅಂತ ಹೇಳ್ಬೋದು. ಏಕೆಂದರೆ ಸಿ ಅವರು ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ. And three years of the ಮೂವಿಲಿ ಶೈಲಜಾ efforts ತುಂಬಾ ಲೈಕ್ ನಿಮಗೆ number of the shades in the movie ನಿಮ್ಗೆ ಗೊತ್ತಾಗುತ್ತೆ. So.
Om Shri Sai Ram. First, I want say congrats to Teddy Bear unit. Next, I want say best of luck to Teddy Bear film. Cinema ಮಾಡೋದೇ ಕಷ್ಟ ಅಂತ ಹೇಳ್ತಾರೆ, ಕಷ್ಟಪಟ್ಟು ಸಿನಿಮಾ ಮಾಡಿದೆ ಅಂತ ಹೇಳಿದ್ದಾರೆ. ಕೃಷ್ಣ ಪರಮಾತ್ಮ ಹೇಳಿ ಅಂತ ಹೇಳ್ಕೊಂಡಿದ್ದಾರೆ ನಿರ್ದೇಶಕರು. ಕರ್ತವ್ಯ ನಮ್ಮದು, ಫಲ ದೇವರು ಕೊಡೋದು. ಬೆಸ್ಟ್ ಆಫ್ ಲಕ್, ದೇವರು ಫಲ ಕೊಡ್ತಾರೆ. ಇವತ್ತೇ ನೀವು ಸಕ್ಸಸ್ ಆಗಿದ್ದೀರಾ, ಯಾಕಂದ್ರೆ ನಮ್ಮ ಕಲಾವಿದರ ಸಂಘದ ಅಂಬರೀಶ್ ಅವರ ಆಡಿಟೋರಿಯಂ ಫುಲ್ ಆಯಿತು. ಅಂದ್ರೆ ನಿಮ್ಮ ಯೂನಿಟ್ ಮೇಲೆ ನಿಮ್ಮ ಹಿಂದೆ ಎಷ್ಟು ಶ್ರೇಯೋಭಿಲಾಷಿಗಳಿದ್ದಾರೆ, ಎಷ್ಟು ಸ್ನೇಹಿತರಿದ್ದಾರೆ, ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ಗೊತ್ತಾಗತ್ತೆ. ರಿಯಲಿ ನಿಮ್ಮೆಲ್ಲರಿಗೂ ತುಂಬ thanks ಹೇಳ್ತೀನಿ. ಯಾಕಂದ್ರೆ ಬೆನ್ನು ತಟ್ಟೋರು ಬೇಕು, ಕಾಲಿಳಿಯೋರು ಬೇಡ. ನೀವೆಲ್ಲ ಬೆನ್ನು ತಟ್ಟಿ ಟೆಡ್ಡಿ ಬೇರ್ ಯೂನಿಟ್ನ ಆಶೀರ್ವಾದ ಮಾಡಕ್ಕೆ ಬಂದಿರಾ. ನಿಮ್ಮೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಈ ಈ ಮೂವಿಲಿ ನಾನೊಂದು ಹೌಸ್ ವೈಫ್ ಪಾತ್ರನ ನಿಭಾಯಿಸಿದ್ದೀನಿ. ನನ್ನ ಟೀಮ್ ತುಂಬ ಸಪೋರ್ಟ್ ಮಾಡ್ತು ನನಗೆ. ತ್ರೀ ಇಯರ್ಸಿಂದ ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಕಷ್ಟಪಟ್ಟು ಮೂವಿನ ಮಾಡಿದ್ದೀವಿ, ಇಷ್ಟಪಟ್ಟು ವರ್ಕ್ ಮಾಡಿದ್ದೀವಿ. ಡೇ ಆ್ಯಂಡ್ ನೈಟ್. ಒಂದೊಂದ್ಸತಿ ನಿದ್ದೆ ಇರ್ತಿರ್ಲಿಲ್ಲ. ಒನ್ ಟೈಮ್ ನೋ ಇಲ್ಲ, ಊಟ ಊಟದ ಟೈಮು ಬಿಟ್ಟು ಶೂಟ್ ಮಾಡಿದ್ದೀವಿ, ಇಲ್ಲ ಶೂಟ್ ಫಿನಿಶ್ ಮಾಡೋಣ ಆಮೇಲೆ ಊಟ ಮಾಡೋಣ ಅಂತ. Very supportive team and thank you so much to Lokesh sir. ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಆ ಪಾತ್ರನ ಅಷ್ಟು ನಿಭಾಯಿಸೋದು ಕಷ್ಟನೇ, ಬಟ್ ನನ್ನ ಟೀಮ್ ನನ್ಗೆ ಸಪೋರ್ಟ್ ಇರಲಿಲ್ಲ ಅಂತಂದರೆ ನನಗೆ ನಿಭಾಯಿಸೋಕ್ಕಾಗ್ತಿರಲಿಲ್ಲ. Thank you so much to my team. ಒಂದು ಇನ್ನೋಸೆಂಟ್ ವೈಫ್ ಕ್ಯಾರೆಕ್ಟರ್ನ ನಿಭಾಯಿಸಿದ್ದೀನಿ.
ಗಂಡ ಮನೇಲಿ ಇಲ್ಲದೆ ಇರ್ಬೇಕಾದ್ರೆ ಆ ಹುಡುಗಿಗೆ ಏನೇನ್ ಫೀಲ್ ಆಗುತ್ತೆ, ಒಂದು ನೆಗೆಟಿವ್ ವೈಬ್ಸ್ ಬಂದ ಬಂದಾಗ ಅದನ್ನ ಒಂದು ಎಕ್ಸ್ಪ್ರೆಸ್ ಮಾಡಿದಾಗ ಗಂಡನ ಹತ್ರ ಅವನು ಅದನ್ನ ಹೆಂಗೆ ಇಲ್ಲ ಏನೂ ಇಲ್ಲ ಅಂತ ಅವ್ ಅವಳನ್ನ ಸಮಾಧಾನ ಮಾಡ್ತಾನೆ. ಬಟ್ ಅವಳು ಅದನ್ನ ಅದನ್ನ ಸ್ಟ್ರಗಲ್ ಮಾಡ್ತಿರ್ತಾಳೆ. ಹಸ್ಬೆಂಡ್ ಬಂದ್ರೆ ಓಕೆ ಫೈನ್, ಅವ್ನು ಇಲ್ಲ ಅಂತಿದ್ದಾನೆ ಅಂದ್ರೆ ಇದೆಲ್ಲ ನಂದೇ ಬ್ಯಾಡ್ ಇಮ್ಯಾಜಿನೇಷನ್ ಅಂತ ಅನ್ಸುತ್ತೆ ಅಂದ್ಬಿಟ್ಟು ನನ್ನ ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. Then ನೀವು ಆನ್ ಸ್ಕ್ರೀನ್ ನೋಡ್ಬೋದು ಏನಾಗುತ್ತೆ ಅಂತ, ಇಲ್ಲಾಂದ್ರೆ ಫುಲ್ ಸ್ಟೋರಿ ಹೇಳ್ಬೇಕಾಗತ್ತೆ.
ಫಸ್ಟ್ ಆಫ್ ಆಲ್ ಇಲ್ಲಿ ಹಂಡ್ರೆಡ್ ಮೂವೀಸ್ ಮಾಡೋರು ಪಕ್ಕದಲ್ಲಿದ್ದಾರೆ. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ಬೇಕಂದ್ರೆ ನನಗೆ ಸ್ವಲ್ಪ ಭಯ ಆಗುತ್ತೆ. ಬಗ್ಗೆ ಹೇಳಬೇಕು ಮುಂಚೆ ಒಂದು ವಿಷಯ ಹೇಳಬೇಕು. ಅದೊಂದು ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ, ಅದು ಹೇಳ್ತೀನಿ. ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭುಃ ಮಾತೆ ಸಂಗೋಸ್ತ ಕರ್ಮಣಿ. ಅಂದರೆ ನಾವೇನು ಮಾಡಿದ್ರು ಅದು ಅದ್ರ ಫಲ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ನಮ್ಮ ಕೆಲಸ ಏನಿದೆ ಅದು ಮಾಡ್ತಾ ಹೋಗ್ಬೇಕು. ಅದು ಏನು ಯಾಕಿದು ಹೇಳಿದ್ದೀನಿ ಅಂದರೆ, ನಾವು ಸ್ಟಾರ್ಟ್ ಮಾಡುವಾಗ ನಾನು ಭಾರ್ಗವ್ ಇಬ್ಬರೇ ಇದ್ವಿ, ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಮಾಡಿದ ಮೇಲೆ ತುಂಬ ಕಷ್ಟಗಳು, ತ್ರೀ ಇಯರ್ಸಿಂದ ಒಂದಲ್ಲ. ಇವಾಗ ಒಂದು ಹೀರೋ, ಒಂದು ನಟ ಆಗ್ಬೇಕಂದ್ರೆ ನವರಸ ಬರಬೇಕು, ಆ ಥರ ಎಲ್ಲ ಎಫೆಕ್ಟು ನಮ್ಗೆ ಬಂದಿದೆ ನಮ್ಮ ಟೀಮ್ಗೆ. ಫಸ್ಟ್ ಆಫ್ ಆಲ್ ಭಾರ್ಗವ್ ಅವ್ರಿಗೆ ತುಂಬ thanks ಹೇಳಬೇಕು, ಆ ಪೇಷನ್ಸು ಅದು ಏನೋ ಒಂದು ಮಾಡೋಣ ಅಂತ. ಆಮೇಲೆ ಅವರು ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಇದಿಲ್ಲ, ಇವಾಗ ಒಂದು ಮೂವಿ ಹಾಲಿವುಡಲ್ಲಿ ಬರ್ತಾ ಇದೆ, ಅದು ಆ ಕಂಟೆಂಟ್ ಹಂಗಿದೆ ಸರ್. ಇವಾಗ ಇದು ತ್ರೀ ಪಾರ್ಟ್ಸ್ ಇದೆ ಸರ್, ನಾವು ಮಿಡಿಲ್ ಪಾರ್ಟ್ ಮಾಡ್ತಾ ಇದ್ವಿ. ಇದಕ್ಕೆ ಪ್ರೀಕ್ವೆಲ್ ಇದೆ, ಸೀಕ್ವೆಲ್ ಇದೆ. ತುಂಬಾ ಒಂದು ಇದಾಗಿ ಆ, ಮಾಡ್ಕೊಂಡಿದ್ವಿ ಸರ್. ತುಂಬಾ ಕಷ್ಟಪಟ್ಟು ಒಂದು ರಿಸರ್ಚ್ ಮಾಡಿ ಮಾಡಿದ್ವಿ ಟೆಡ್ಡಿ ಬೇರ್ ಬಗ್ಗೆ. ನೀವು ಮೂವಿ ನೋಡಿದ್ರೆ ಟೆಡ್ಡಿ ಬೇರ್ ಅಂದ್ರೆ ಹೆಂಗ್ ಬಂತು ನಮ್ಮ ಎಕ್ಸಿಸ್ಟೆನ್ಸ್ಗೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಸರ್.
ನಮ್ಮ ಡೈರೆಕ್ಟರ್ ಸಾಹೇಬ್ರು ಹೇಳೋ ಥರ movie has a long journey, almost three years of journey, and I can feel that what pain they have gone through it. My all the best wishes to them for a big success.
ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ, this is my first movie where I started, and almost three years ಜರ್ನಿಲಿ ನಂದು ಟೂ ಇಯರ್ಸ್ ಜರ್ನಿ ಇದೆ. So <laughs> so when I came, ನಾನು ಇದೇ ಥರ ಒಂದು ಇವೆಂಟಿಗೆ ಬಂದೆ. So Lokesh sir, he selected me. Audition ಥ್ರೂನೇ ನನ್ನನ್ನು ಸೆಲೆಕ್ಟ್ ಮಾಡಿ he has taken me for the team. And Bhargav ಬಂದು he he given me a back support, Dina, you can do it, ಮಾಡು, ಒಂದು ಟ್ರೈ ಮಾಡು, because I was literally into modelling industry, photoshoots and all. Acting ಬಗ್ಗೆ ಅಷ್ಟೊಂದು ಐಡಿಯಾಸ್ ಇರಲಿಲ್ಲ ನನಗೆ. ಸೊ ನನಗೆ Lokesh sir, Bhargav and Ajit sir ತುಂಬ ಸಪೋರ್ಟ್ ಮಾಡಿದರು ನನಗೆ.
Music director, basically Hindustani classical vocalist. Gulbarga ಯೂನಿವರ್ಸಿಟಿಯಲ್ಲಿ masters ಮಾಡ್ತಾ ಇದ್ದೀನಿ. ಅದೊಂದು ಚಿಕ್ಕದ ಇಂಟ್ರಡಕ್ಷನ್. ಮತ್ತು ಇನ್ಸ್ಟಾಗ್ರಾಮಲ್ಲಿ ವಿವೇಕ್ ಜಂಗ್ಲಿ ಅಂತ ಹಾಕಿ ಫಾಲೋ ಮಾಡಿ ಎಲ್ಲ.
ಅಬ್ಬಾ, ಪ್ರಥಮ ಪ್ರತಿಭೆ ಅಪ್ಪ ಸ್ಟೇಜ್ ಅಲ್ಲಿ ಮ್ಯೂಸಿಕ್.
ಬಿಟ್ರು ಕೇಳಿದ್ರು. ನಾವೇ ನಮಗ್ ನಾವೇ ಪ್ರಮೋಟ್ ಮಾಡ್ಕೋಬೇಕು ಬ್ರೋ, ಕರೆಕ್ಟ್ ಹೇಳಿಯಪ್ಪ.
ಮತ್ತು ಇದು ನಾನು ದೆವ್ವದಾಗಿರೋ ನಾನು ರಾ- ರಾತ್ರಿ ಹೊತ್ತೆಲ್ಲ ವರ್ಕ್ ಮಾಡ್ತಾ ಇರಲಿಲ್ಲ, ಬರೀ ಬೆಳಗ್ಗೆ ಹೊತ್ತು ಮಾತ್ರ ವರ್ಕ್ ಮಾಡ್ತಾ ಇದ್ದೆ. ಅದರಲ್ಲಿ ನೈಟ್ ಹೊತ್ತೆಲ್ಲ ಸ್ವಲ್ಪ ಎಲ್ಲರೂ ಅಂದರೆ ತುಂಬ ಕೆಲವು ಸೀನು ತುಂಬ ಡಿಸ್ಟರ್ಬಿಂಗ್ ಆಗಿದೆ. ಸೊ ಅದಕ್ಕಾಗಿ ನಾನು ನೈಟ್ ಟೈಮೆಲ್ಲ ವರ್ಕ್ ಮಾಡ್ತಿರ್ಲಿಲ್ಲ. ನಾನು ತುಂಬ ಡಿಲೇ ಮಾಡಿದೆ ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಮಾಡಿಕೊಡೋದಕ್ಕೆ. ಆದ್ರೂ ನನಗೆ ಅವ್ರೇನು ಹೇಳಲಿಲ್ಲ. ಅಷ್ಟೇ, ನನಗೇನು ಮಾತಾಡೋಕ್ಕೆ ಇಲ್ಲ. ಅದೇ ನಾನು ಬೇಸಿಕಲಿ ಸಿಂಗರ್, ಒಂದು ಹಾಡು ಹೇಳಿ ಅಂದರೆ ಹೇಳ್ಬಿಡ್ತೀನಿ, ಅದು ಮಾತಾಡೋಕ್ಕೆಲ್ಲ ಬರಲ್ಲ.
ಟೆಡ್ಡಿ ಬೇರ್ ಸುಪ್ರೀಂ ಸ್ಟಾರ್ ಭಾರ್ಗವ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ಯಾ. ತುಂಬ ಚೆನ್ನಾಗಿ ಬಂದಿದೆ. ಟ್ರೈಲರ್ ನೋಡಿದ ತಕ್ಷಣ ಅನ್ನಿಸ್ತು, ಎಸ್ ಓಕೆ ನೋ ಪ್ರಾಬ್ಲಮ್, ಬಾ ಭಾರ್ಗವ್ ಮುಂದುವರ್ಸೋಣ, ತುಂಬ ಚೆನ್ನಾಗಿ ಮಾಡೋಣ, ಪ್ರಮೋಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಜೊತೆಗೆ ನಿರ್ದೇಶಕರಾಗಿ ಆ, ಲೋಕೇಶ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಎಲ್ಲ ನಿಮ್ಮ ಆ, ನಟರನ್ನ ಎಷ್ಟೆಷ್ಟು ಚೆನ್ನಾಗಿ ನೀಟಾಗಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಉಪಯೋಗಿಸ್ಕೋಬೇಕು. ಆಮೇಲೆ ಮ್ಯೂಸಿಕ್ ವಿವೇಕ್ ಜಂಗ್ಲಿ, ಹೊಸಬನಾಗಿದ್ರು ಚಿಕ್ಕ ಹುಡುಗಾಗಿದ್ರು ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಮಾಡಿದ್ಯಾ. ಅದ ಆಗ್ಲೇನೆ ಮೊದಲೇನೆ ಇದಕ್ಕೆ ಮೊದಲೇ ಮೂರ್ನಾಲ್ಕು ಸಾಂಗ್ಸು ನಮ್ಮ ಚಾನಲ್ ಇದೆ. ಸೊ ತುಂಬ ಚೆನ್ನಾಗಿ ಮಾಡ್ತಾನೆ ಮ್ಯೂಸಿಕ್ಕು, ಮ್ಯೂಸಿಕ್ ತುಂಬ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ನನ್ನ ಸ್ನೇಹಿತರೆ, ಸುಮಾರು ಜನ ಇಲ್ಲಿ ಬಂದಾಗ ಎಲ್ಲರೂ ವಿಶ್ ಮಾಡಿ ಪ್ರೀತಿಯಿಂದ ನನ್ನ ಬರಮಾಡ್ಕೊಂಡಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಜನ ಸಂಪಾದನೆ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ಇಷ್ಟು ಜನನ ಸಂಪಾದನೆ ಮಾಡಿದ್ದೀವಿ, ಎಲ್ಲೋ ಒಂದು ತೃಪ್ತಿ ನನಗಿದೆ. ಇವತ್ತು ಆ ಒಂದು ತೃಪ್ತಿಗೆ ನನ್ನ brother, like he's like my son only ಅಂತಲೇ ಹೇಳ್ಬೋದು, ನಮ್ಮ ಭಾರ್ಗವು ಇವತ್ತು ಅವರ ಟೀಮು ಮತ್ತು ನಮ್ಮ ಲೋಕೇಶ್ ಅವರು ಈ ಒಂದು ಟೀಮ್ ವರ್ಕ್ ಇದು ಇವರ ಒಂದು ಫಸ್ಟ್ I mean first ಮೂವಿಯಲ್ಲೂ ನಾನು ನಾನು I come here for the launch. So ಇವತ್ತು ಟೆಡಿ ಬೇರ್ ಮೂವಿ ಇವತ್ತು ಆಡಿಯೋ ಲಾಂಚ್ ಅಂತ ಹೇಳಿದಾಗ ನಾನು ಬಂದೆ, ಮತ್ತೆ I just went back in the Bangalore traffic ಗೊತ್ತಲ್ಲ, ಹಾಗಾಗಿ I missed it. Divya, definitely I would have not missed, otherwise I was on time, but miss ಮಾಡಿಕೊಂಡೆ. ಸೊ ಈ ಇಡೀ ಟೀಮ್ಗೆ it's a real hard work, it's not so easy ನಾವು ಅಂದ್ಕೊಂಡಂಗೆ.